ಗುರುವನ್ನು ಅಳೆಯುವುದು ತೂಕದಿಂದ ಅಲ್ಲ. ಒಂದು ಗುರುವಿನ ಯೋಗ್ಯತೆ ಏನು ಎನ್ನುವುದನ್ನು ಅವರು ಎಷ್ಟು ಕೆ ಜಿ ತೂಕ ಇದ್ದಾರೆ ಅನ್ನೋದ್ರ ಮೇಲೆ ಅಳೆಯೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಅಥವಾ ರಾಮದೇವರ ತೂಕವನ್ನು ನೀವು ಎಷ್ಟು ಕೆ ಜಿ ಗ್ರಾಮ್ ಅನ್ನೋದ್ರ ಮೂಲಕ ಅಳಿಲಿಕ್ಕೆ ಸಾಧ್ಯವಾ ಅಂತ ಹಾಗೆ ಅಳಿಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಆ ತೂಕಕ್ಕೆ ಈ ತೂಕ ತೂಕವೂ ಅಲ್ಲ. ಎಂದು ಒಂದು ಗುರುವನ್ನು ನೀವು ಅಡಿಕೆ ಮೂಲಕ ಅಲ್ಲ, ಚಿನ್ನದ ಮೂಲಕ ಕೂಡ ತಗೋಲಿಕ್ಕೆ ಸಾಧ್ಯ ಇಲ್ಲ. ಗುರು ತತ್ವವನ್ನು ಹೇಳ್ತಾ ಇರುವಂಥದ್ದು ನಾವು ನೀವು ಅನ್ನೋ ವಿಷಯಕ್ಕಲ್ಲ. ಹಾಗೆ ದೇವರನ್ನು ಕೂಡ ಹಾಗೆ ನೀವು ಯಾವುದೇ ಧಾನ್ಯದಿಂದ, ಧನದಿಂದ, ಲೌಕಿಕವಾದ ಸಂಪತ್ತಿನಿಂದ ಅಳೆಯುವಂಥ ವಸ್ತುವಲ್ಲ. ಮತ್ತ್ಯಾಕೆ Tulabhara ಅಂತ ಏನು ಈ ಕಾರ್ಯಕ್ರಮದ ಹಿನ್ನೆಲೆ ಅಂದರೆ, ನಾವು ಯಾವಾಗಲೂ ನೆನಪು ಮಾಡ್ಕೊಳ್ತಾ ಇರ್ತೇವೆ. ಈಗ ಆ ಕಡೆಗೆ ಅದು ಧರ್ಮ, ಆಚೆ ತಕ್ಕಡಿ ಧರ್ಮದ ತಕ್ಕಡಿ ಅದು, ಅಲ್ಲಿ ಗುರುಗಳು ದೇವರು ಇರುವಂಥದ್ದು. ಈಚೆ ತಕ್ಕಡಿ ಲಕ್ಷ್ಮಿಯ ತಕ್ಕಡಿ ಅದು, ಸಂಪತ್ತಿನ ತಕ್ಕಡಿ ಅದು. ನೀವು ಬೇಕು ಅನ್ನೇ ಬೇಡ ಅನ್ನಿ, ನಿಮ್ಮ ನಿಮ್ಮ ಜೀವನಗಳಲ್ಲಿ ಈ ತಕ್ಕಡಿ Tulabhara ಯಾವಾಗಲೂ ಆಗ್ತಾ ಇರ್ತದೆ ಅಂತ. ದುಡ್ಡೋ ಧರ್ಮವೋ ಅಂತ ಹೇಳಿ ನೀವು ಹೋದ ಅಲ್ವಾ ಅಂತ ನಿಮ್ಮ ಜೀವನದಲ್ಲಿ ಈ ಪ್ರಶ್ನೆ ಬಂದೇ ಬಂದಿರ್ತದೆ ಅಂತ. ಯಾವ ಕಡೆ ಹೋಗೋಣ ಅಂತ, ದುಡ್ಡಿನ ಕಡೆ ಹೋಗೋಣವಾ, ಧರ್ಮದ ಕಡೆ ಹೋಗೋಣವಾ? ಯಾವುದು ಮೇಲಿರಬೇಕು ಜೀವನದಲ್ಲಿ? ಮೇಲಿಡಬೇಕಾಗಿದ್ದು ಯಾವುದನ್ನು? ದುಡ್ಡನ್ನು, ಧರ್ಮವನ್ನು? ಆಲೋಚನೆ ಮಾಡಿ ನೀವು ಅಂತ, ಸಮಾಧಾನವಾಗಿ ಆಲೋಚನೆ ಮಾಡಿ ಅಂತ. ಆದರೆ ಹೆಚ್ಚಿನವರ ಜೀವನದಲ್ಲಿ ಏನಾಗ್ತದೆ ಅಂದರೆ, ಅದು ಯಾವಾಗ ಹೇಗೆ ಬಂದಿರ್ತದೋ ಗೊತ್ತಿಲ್ಲ, ದುಡ್ಡು ಮೇಲೆ ಕೂತು ಕೂತ್ಬಿಟ್ಟಿರ್ತದೆ, ಮತ್ತೆಲ್ಲ ಕೆಳಗೆ. ಧರ್ಮ ಮಾತ್ರ ಅಲ್ಲ, ಅಲ್ಲಿ ಸಂಬಂಧಗಳು ಅಲ್ಲಿಂದ ಆರಂಭ ಮಾಡಿ ಗಂಡ ತಮ್ಮನ ಮಧ್ಯೆ ಕಲಹ ಆಗ್ತದೆ. ಯಾಕೆ? ಯಾಕೆಂದರೆ ದುಡ್ಡು ದೊಡ್ಡದಾಯಿತು, ಆಸ್ತಿ ದೊಡ್ಡದಾಯಿತು, ಸಂಬಂಧ ಗೌಣ ಆಯಿತು. ಅಣ್ಣ ತಮ್ಮಂದಿರ ಮಧ್ಯೆ ಮಾತ್ರ ಅಲ್ಲ, ಈ ಜಗತ್ತಿನಲ್ಲಿ ಎಷ್ಟು ಸಂಬಂಧಗಳು ದುಡ್ಡಿಗಾಗಿ ಆಸ್ತಿಗಾಗಿ ಹಾಳಾಗೋದಿಲ್ಲ ಹೇಳಿ. ಅಲ್ಲೆಲ್ಲ ಆಗಿದ್ದೇನು ಅಂದರೆ ದುಡ್ಡೇ ಮುಖ್ಯ ಆಯಿತು, ಜೀವನದ ಮೌಲ್ಯಗಳಿಗೆಲ್ಲ ತಿಲಾಂಜಲಿ ಇಟ್ಟಂತೆ ತಿಲಾಂಜಲಿ ಬಿಟ್ಟಂತೆ ಆಯಿತು. ಇದೇ ನಡೆಯುವಂಥದ್ದು ಜಗತ್ತಿನಲ್ಲಿ. ಅದು ಈ Tulabharada ಸೇವೆ ಹೇಗೆ ಅಂದರೆ, ಆರಂಭದಲ್ಲಿ ಸಂಪತ್ತಿನ ತಕ್ಕಡಿ ಸ್ವಲ್ಪ ಮೇಲಿರ್ತದೆ ಆರಂಭದಲ್ಲಿ, ಆದರೆ Tulabhara ಮುಗಿಯುವಾಗ ಅದು ಕೆಳಗೆ ಬಂದು ಧರ್ಮದ ತಕ್ಕಡಿ ಮೇಲೆ ಹೋಗ್ತದೆ ಅಂತ. ಜೀವನದಲ್ಲಿ ಇದಾಗಬೇಕು ಅಂತ. ಧರ್ಮದ ತಕ್ಕಡಿ ಮೇಲೆ ಕೇಳಬೇಕು, ಸಂಪತ್ತಿನ ತಕ್ಕಡಿ ಅದು ಸಂಪತ್ತು ಬೇಡ ಅಂತಲ್ಲ, ಅದು ಬೇಕು ಅದು, ಆದರೆ ಧರ್ಮಕ್ಕೆ ಅಧೀನವಾಗಿ, ಒಳ್ಳೆತನಕ್ಕೆ, ಧರ್ಮ ಅಂದ್ರೆ ಏನು, ಒಳ್ಳೆತನಕ್ಕೆ ಅಧೀನವಾಗಿ ಸಂಪತ್ತು ಬೇಕು. ಸಂಪತ್ತು ಬೇಡ ಅಂತಲ್ಲ, ಅದಕ್ಕೂ ಒಂದು ಅವಕಾಶ ಇದೆ, ಅದಕ್ಕೂ ಒಂದು ಸ್ಥಾನ ಇದೆ ಜೀವನದಲ್ಲಿ, ಬೇಕು ಅದು. ಆದರೆ ಧರ್ಮಕ್ಕೆ ಅಧೀನವಾಗಿ ಬೇಕು ಅದು. ನಿಮ್ಮ ಜೀವನದಲ್ಲಿ ಕೂಡ ನೀವು ಆಸ್ತಿಗೆ, ಅಂತಸ್ತಿಗೆ, ಹಣಕ್ಕೆ, ಮಿತಿಮೀರಿದ ಮಹತ್ವವನ್ನು, ಅತಿಯಾದ ಮಹತ್ವವನ್ನು ಕೊಡಬೇಡಿ. ಅದಕ್ಕೆ ಕೊಡಬೇಕಾದ ಮಹತ್ವವನ್ನು ಕೊಡಿ ಸಾಕು, ಅದಕ್ಕಿಂತ ಹೆಚ್ಚಿನ ಮಹತ್ವವನ್ನು ಕೊಡಬೇಡಿ. ಅದು ಜೀವನದ ಒಳಿತುಗಳನ್ನೆಲ್ಲ ನುಂಗುವಂತೆ ಆಗಬಾರ್ದು, ಬಾಂಧವ್ಯಗಳನ್ನು ಹಾಳು ಮಾಡುವಂತೆ ಆಗಬಾರ್ದು ಅಂತ. ಬಾಂಧವ್ಯ ತುಂಬ ದೊಡ್ಡದು, ಒಳಿತು ಒಳ್ಳೆತನ ತುಂಬ ದೊಡ್ಡದು, ಅದು ಬದುಕನ್ನು ಆಳಲಿ ಎಂಬ ಭಾವ ನೋಡಿ ಈ ಒಂದು ತುಲಾಭಾರದ ಕಾರ್ಯಕ್ರಮದಲ್ಲಿ ಇರುವಂಥದ್ದು. ಇಲ್ಲಿ ಎಷ್ಟು ಅಡಿಕೆ ಇದೆ, ಅಡಿಕೆ ತೂಕ ಏನು, ಅದಕ್ಕೆ ಬೆಲೆ ಏನು ಅನ್ನೋದು ಮುಖ್ಯವೇ ಅಲ್ಲ. ಯಾವ ಪ್ರೀತಿಯಿಂದ, ಯಾವ ಶ್ರದ್ಧೆಯಿಂದ, ಯಾವ ಭಕ್ತಿಯಿಂದ ಅದನ್ನು ಸಮರ್ಪಣೆ ಮಾಡಲಾಯಿತು ಅದು ಮುಖ್ಯ ಅಂತ. ಅದೊಂದು ಶ್ರದ್ಧೆ, ಅದೊಂದು ಭಾವನೆ, ಅದೊಂದು ಭಕ್ತಿ. ಅದು ಅಂತ ಭಕ್ತಿ ಅಂದ್ರೆ ಏನು? ಪ್ರೀತಿಯದ್ದೇ ಒಂದು ರೂಪ ಅದು. ಪ್ರೀತಿಯ ಪರಿಶುದ್ಧವಾಗಿರ್ತಕ್ಕಂಥ ರೂಪಕ್ಕೆ ಭಕ್ತಿ ಎಂಬುದಾಗಿ ಹೆಸರಿರ್ತಕ್ಕಂಥದ್ದು. ಧರ್ಮ ಎದ್ದು ನಿಲ್ಲುವಂತೆ ಆಗಲಿ, ಶುಭ ಒಳಿತು ಎದ್ದು ನಿಲ್ಲುವಂತೆ ಆಗಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಆಶೀರ್ವಾದವನ್ನು ಮಾಡುವಂಥದ್ದು.